ನಮಸ್ಕಾರ ಕರ್ನಾಟಕ, welcome to True Lies News channel. ಇಡೀ ಪೊಲೀಸ್ ಇಲಾಖೆ ಪೋಲಿಗಳ ಥರ ಬಿಹೇವ್ ಮಾಡಿಕೊಂಡು ಲಂಚ ಬಕಾಸುರ ಥರ ಲೂಟಿಕೋರು ಅನ್ನೋ ದರೋಡೆಕೋರು ಕೆಲಸ ಮಾಡ್ತಾಯಿದ್ರೆ, ನೆನ್ನೆ I think ಒಂದು ಯಾವುದೋ ಒಂದು ಸೋಷಿಯಲ್ ಮೀಡಿಯಾ ಚಾನಲಲ್ಲಿ ವಿದ್ಯಾರಣ್ಯಪುರ ಪೊಲೀಸ್ ಠಾಣೆಗೆ ಒಂದು ಹೆಣ್ಣು ಮಗಳು ತನ್ನ 17 ವರ್ಷದ ಮಗುವನ್ನು, ಹೆಣ್ಣು ಮಗಳು ಕಾಣೆಯಾಗಿದ್ದಾಳೆ ಅಂತ ಅಲ್ಲಿ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೋ ಕೊಡೋಕೆ ಹೋಗಿದ್ದಾರೋ ಗೊತ್ತಿಲ್ಲ. ಯಾರು ಕೂಡ ಕಟ್ಟುಕಟ್ಟುಗಳು ಲಂಚ ಇಸ್ಕೊಂಡು ಸ್ಟೇಷನ್ಗಳಿಗೆ ಹೋಗಿ ಕೊಡೋ ಕೆಪಾಸಿಟಿನಲ್ಲಿ ಸಾಮಾನ್ಯ ಮನುಷ್ಯ ಅಂತೂ ಇಲ್ಲ. ಬಟ್ ಈ ವಿದ್ಯಾರಣ್ಯಪುರ ಪೊಲೀಸ್ ಠಾಣೆಗೆ ಒಂದು ಹೆಣ್ಣು ಮಗಳು ಹೋಗಿ ತನ್ನ ಮಗಳು ಕಳೆದೋಗಿದ್ದಾಳೆ ಅಂತ ಗೋಗರ್ಕೊಂಡು ಕಣ್ಣಲ್ಲಿ ನೀರು ಹಾಕ್ಕೊಂಡು ಆ ಮಹಿಳಾ ಆಯೋಗದ ಅಧ್ಯಕ್ಷ ನಾಗಲಕ್ಷ್ಮಿ ಚೌಧರಿನ ಕರ್ಕೊಂಡು, ಅಲ್ಲಮ್ಮ ಚೌಧರಿ ಮೇಡಮ್ ಅವರು ಆ ಥರ ಎಲ್ಲ ಎಲ್ಲರೀ ಧರ್ಮಸ್ಥಳಕ್ಕೆ ಹೋಗಿಲ್ಲ ಯಮ್ಮ, ಏನೋ ಅಷ್ಟು ಜನ ಹೆಣ್ಮಕ್ಳು ಅತ್ಯಾಚಾರ ಆಯಿತು, ಒಂದು ಲೆಟ್ರನ್ನ ಕೊಟ್ಬಿಟ್ಟು ಸುಮ್ಮನೆ ಆಗ್ಬಿಟ್ಲು. ಈ ಕಡೆ ಆಳ್ವಾ ಕಾಲೇಜಲ್ಲಿ ರೇಪುಗಳು ಮರ್ಡ್ರುಗಳಾಯಿತು, ಅಲ್ಲೂ ಕೂಡ ಭೇಟಿ ಕೊಟ್ಟಿಲ್ಲ. ಹಾಂ, what you expect? ಶಿಡ್ಲಘಟ್ಟದಲ್ಲಿ ಒಬ್ಬ ಕಮಿಷನರ್ಗೆ ಅವ್ಯಾಜ ಶಬ್ದಗಳಿಂದ ಬೈದರು, ಒಂದು ಲೆಟರ್ ಹಾಕಿ ಕೈ ತೊಳ್ಕೊಂಡಂಥ ಕರ್ನಾಟಕ ಮಹಿಳಾ ಆಯೋಗದ ನಾಗಲಕ್ಷ್ಮಿ ಚೌಧರಿ ಅವರನ್ನ ವಿದ್ಯಾರಣ್ಯಪುರ ಪೊಲೀಸ್ ಠಾಣೆಯಲ್ಲಿ ಒಂದು ಹೆಣ್ಣುಮಗಳು ಕರೀತಾಳೆ ಅಂತಂದ್ರೆ ನಿಜವಾಗ್ಲೂ ನಾವೆಲ್ಲ ಪ್ರಶ್ನೆ ಮಾಡ್ಕೊಬೇಕಾಗಿದೆ. 78 ವರ್ಷಗಳ ನಂತರ ಬ್ರಿಟಿಷರ ತಳಿಗಳಂತ ಹೇಳ್ಕೊಬೇಕಾ ಇವರನ್ನ, ಈ ಭ್ರಷ್ಟ ತಳಿಗಳನ್ನ? ಅಲ್ಲ, ಈ ಬ್ರಿಟಿಷರ ತಳಿಗಳು ಅಲ್ಲ, ಬ್ರಿಟಿಷ್ ತಳಿಗಳು ಹೊಟ್ಟೋಗ್ಬಿಟ್ವು. ಆದ ಬ್ರಿಟಿಷ್ಗಳು ಮಾಡ್ತಾ ಇದ್ದಂಥ ಭ್ರಷ್ಟಾಚಾರ, ಮಾಡ್ತಾ ಇದ್ದಂಥ ಲೂಟಿ ನಮ್ಮವ್ರಿಗೆ ಬಿಟ್ಟು ಹೋಗ್ಬಿಟ್ರ? ಅಲ್ಲ ರೀ, ಕರ್ನಾಟಕದಲ್ಲಿ ಬೆಂಗಳೂರಲ್ಲಿ 130 ಪೊಲೀಸ್ ಸ್ಟೇಷನ್ಗಳಿದೆ. 130 ಪೊಲೀಸ್ ಸ್ಟೇಷನಲ್ಲೂ ಕೂಡ ಎಲ್ಲೂ ಕೂಡ ಲಂಚ ಕೊಡದೆ, ನಿನ್ನೆ ಅವನೊಬ್ಬ ಅಯೋಗ್ಯ, ಜ್ಞಾನಭಾರತಿ ಪೊಲೀಸ್ ಠಾಣೆ ಅಯೋಗ್ಯ ನಿನ್ನೆ ಸಸ್ಪೆಂಡ್ ಆಗಿದ್ದಾನೆ. ಅದ್ರ ಹಿಂದಿನ ದಿವಸ ಒಬ್ಬ DGP ಆ ಚೇಂಬರ್ಗಳಲ್ಲಿ ಹೊಟ್ಟೆ ಮುಟ್ಟೋದು, ಕಣ್ಣು ಮುಟ್ಟೋದು, ಎದೆ ಮುಟ್ಟೋದು, ಹೆಣ್ಣು ಮಕ್ಕಳು ಎದೆ ಮುಟ್ಕೊಂಡು ರಾಸಲೀಲೆ ಮಾಡಿಕೊಂಡು ಗಬ್ಬೆದ್ದು ಹೋಗಿದ್ದಾನೆ. ಇವತ್ತು ನೋಡಿದ್ರೆ ಆ ವಿದ್ಯಾಣ ಅಲ್ರಿ, ಈ ಫಟಾಲ್ ಈಗ ಜನರಿಗೆ ಸೇವೆ ಮಾಡೋಕ್ಕಾಗಲ್ಲ, ಕ್ರೈಮ್ಗಳಾದಾಗ ಪತ್ತೆ ಹಚ್ಚಕ್ಕಾಗಲ್ಲ ಅಂದರೆ ಯಾವ ಗೆಣಸು ಕೇಳೋಕ್ಕೋಸ್ಕರ ಕರ್ನಾಟಕದಲ್ಲಿ ಪೊಲೀಸ್ ಇಲಾಖೆ ಬೇಕು? 1.25 ಲಕ್ಷ ಪೊಲೀಸರು ಯಾಕೆ ಬೇಕಾಗಿದೆ? ಆಮೇಲೆ ಕರ್ನಾಟಕದಲ್ಲಿ 1000 ಪೊಲೀಸ್ ಸ್ಟೇಷನು, ಇನ್ಸ್ಪೆಕ್ಟ್ರುಗಳು, ಸಬ್ ಇನ್ಸ್ಪೆಕ್ಟ್ರುಗಳು, ಪೊಲೀಸ್ ಕಾನ್ಸ್ಟೇಬಲ್ ಇವರಿಗೆ ಸಂಬಳ ಯಾಕ್ರಿ ಕೊಡಬೇಕು? ಎಲ್ಲ ಪ್ರತಿಯೊಬ್ಬರು ಲಂಚ ಇಸ್ಕೊಂಡು ಕೆಲಸ ಅಲ್ಲ, ಲಂಚ ಕೊಟ್ಟೇ ಕೆಲಸ ಮಾಡಬೇಕು ಅಂತಂದರೆ ಏನಕ್ಕೆ ಬೇಕಾಗಿದೆ? ಕರ್ನಾಟಕದ ಮುಖ್ಯಮಂತ್ರಿ CM ಸಿದ್ದರಾಮಯ್ಯನವರೇ, ಏನ್ರಿ ನಡೀತಾ ಇದೆ? ಒಂದು ಹೆಣ್ಮಗಳು ಪೊಲೀಸ್ ಠಾಣೆಗೆ ತನ್ನ ಮಗಳನ್ನ ಹುಡ್ಕೊಡಿ ಅಂತ ಗೋಗರ್ಕೊಂಡು, ಚಪ್ಪಲಿ ಸೌಸ್ಕೊಂಡು, ಬೈಕೊಂಡು ಹೊರಗಡೆ ಬರೋ ಪರಿಸ್ಥಿತಿನಲ್ಲಿ ನಮ್ಮ ಕರ್ನಾಟಕ ಪೊಲೀಸರು ಅಲ್ರಿ, ಲಂಚ ಕೊಟ್ರೇನೆ ಕೆಲಸ ಮಾಡೋದಾದ್ರೆ ಈ ಮತ್ತೆ ಈ ಪೊಲೀಸ್ ಇಲಾಖೆ ಆಗ್ಬೇಕಾಗಿದೆ, ಈ ಪೋಲಿಗಳು ಹಾಕ್ಬೇಕಾಗಿದೆ, ಈ ಮತ್ತೆ ಈ ಸ್ಟೇಷನ್ಗಳು ಹಾಕ್ಬೇಕಾಗಿದೆ ಕಾಟಾಚಾರಕ್ಕೆ ಕಲೆಕ್ಷನ್ ಮಾಡೋಕ್ಕೋಸ್ಕರನ ಅಥವಾ ದೊಡ್ಡವರ ಬೂಟು ನಕ್ಕಕ್ಕೋಸ್ಕರನ, ಅಥವಾ ಭ್ರಷ್ಟಾಚಾರ ಮಾಡೋಕ್ಕೋಸ್ಕರನ, ATM ದರೋಡೆ ಮಾಡೋಕ್ಕೋಸ್ಕರನ, ಅಥವಾ ಸ್ಟೇಷನ್ಗಳಿರೋದು DGP Ramachandran ಥರ ರಾಸಲೀಲೆ ಮಾಡೋಕ್ಕೋಸ್ಕರ? ನಾಚಿಕೆ ಆಗಲ್ವೇನ್ರೋ ವಿದ್ಯಾರಣ್ಯಪುರ ಪೊಲೀಸವರ? ನಾಚಿಕೆ ಗಿಚ್ಕೆ, ನಿಮ್ಮ ಪೊಲೀಸ್ ಇಲಾಖೆಗೆ ನಾಚಿಕೆ ಮಾನ ಮರ್ಯಾದೆ ಏನಿಲ್ಲ. ಒಂದು ಹೆಣ್ಣು ಮಗಳು ವಿಡಿಯೋ ಮಾಡಿ ಅದನ್ನ ಇಡೀ ಕರ್ನಾಟಕಕ್ಕೆ ತೋರಿಸೋ ಮಟ್ಟಕ್ಕೆ ನಿಮ್ಮ ಬಿಹೇವಿಯರ್ ಇದೆಯಲ್ಲ, ಅಲ್ಲ ಒಂದು ಸೌಜನ್ಯದಿಂದ ಯಾಕೆ ಹಣ ಕೊಟ್ಟಿಲ್ಲ ಅಂತ ನೀವು ಯಾರು ಕೂಡ ಆ ಒಂದು ಮಗುವನ್ನ, 17 ವರ್ಷದ ಹೆಣ್ಣು ಮಗುವನ್ನ ನೀವು ಹುಡುಕಿಲ್ಲ. ಅದನ್ನ ಕೆಲಸ ಮಾಡಿದ್ರೆ ನಿಮ್ಗೆ ಯಾವ ದೊಡ್ಡ ವಿಚಾರನೂ ಏನೂ ಅಲ್ಲ. ನೀವು ಸ್ಕಾಟ್ಲ್ಯಾಂಡ್ ಪೊಲೀಸ್ಗಿಂತ ಚೆನ್ನಾಗಿದ್ದೀರಾ, ಬಟ್ ಏನಂತಂದ್ರೆ ಆ ಇನ್ಫ್ರಾಸ್ಟ್ರಕ್ಚರ್ನ, ಇಂಟೆಲಿಜೆನ್ಸಿನ, ನೆಟ್ವರ್ಕನ್ನ ಯಾಕೆ ಆ ಹೆಣ್ಣು ಮಗು ಫೋಟೋನ ಎಲ್ಲ ಪೊಲೀಸ್ ಠಾಣೆಗಳಿಗೂ ಕೊಟ್ಟು ಮತ್ತೆ ಇಂಟೆಲಿಜೆನ್ಸಿ ಕೊಟ್ಟರೆ ಯಾಕೆ ಹುಡ್ಕಕ್ಕಾಗಲ್ಲ? ಅಥವಾ ಆ ಹೆಣ್ಣು ಮಗನ ತಗೊಂಡಾಗ ಎಲ್ಲಾದ್ರೂ ಯಾರಾದರೂ ಹ್ಯೂಮನ್ ಟ್ರಾಫಿಕರ್ಸ್ ತಗೊಂಡಾಗ ಯಾರನ್ನ ಮಾರಾಟ ಮಾಡಿದ್ರ, ಅಥವಾ ಆರ್ಗನ್ ಟ್ರಾಫಿಕರ್ಸ್ ಕಿಡ್ನಾಪ್ ಮಾಡಿ ಏನಾದ್ರು ಕುಯ್ದು ಹಾಕಿದ್ರ, ಯಾವ್ದು ಗೊತ್ತಾಗುತ್ತೆ ನಮಗೆ? ಅಲ್ರಿ, ಕರೆಕ್ಟ್. ಆ ಹೆಣ್ಮಗಳು ಕೇಳ್ತಾಳೆ, ಪೊಲೀಸವರು ಹೆಣ್ಮಕ್ಳು ಕಳ್ಳವಾಗಿದ್ರೆ ಪೊಲೀಸವರು ಪೊಲೀಸ್ ಸ್ಟೇಷನ್ಗೆ DGPಗಳ ಹತ್ರ ಹೆಣ್ಮಕ್ಳು ಹೋದ್ರೆ ಏನಾಗಿದೆ ಅಂತ ಮೇಡಮ್. ಇಡೀ ಕರ್ನಾಟಕ ನೋಡಿದೆ. ಅವನೊಬ್ಬ ಕ್ಯಾರೆಕ್ಟರ್ಲೆಸ್ ಅವನ DGP Ramachandra ಏನ್ ಮಾಡ್ದ ಅಂತ. ಒಬ್ಬ DGP ಆ ಬಾಳ್ ಬಾಳದ್ರೆ ಇಡೀ ಕರ್ನಾಟಕದ ವ್ಯವಸ್ಥೆ ಕುಲುಗೆಟ್ಟೋಗಿದೆ. ಪೊಲೀಸರು ದುಡ್ಡು ಕೊಟ್ರೆ ಕೆಲಸ ಮಾಡೋ ಮಟ್ಟಿಗೆ ಬಂದು ನಿಂತಿದೆ. ಏನ್ರಿ ಪರಿಸ್ಥಿತಿ ಇದು? ನಿಜವಾಗ್ಲೂ ನಮ್ಮ ಕೈಲಂತೂ ನೋಡಕ್ಕಾಗ್ತಾ ಇಲ್ಲ. ಕರ್ನಾಟಕದಲ್ಲಿ ಸರ್ಕಾರ ಇದೆಯಾ? ಕಾಂಗ್ರೆಸ್ ಸರ್ಕಾರ ನಿಜವಾಗ್ಲೂ ಇದೆಯಾ? ಹೋಮ್ ಮಿನಿಸ್ಟರ್ ಇದಾರ? ಈ ಲಂಚ ಬಕಾಸುರರು ಕಾಸು ಕೊಟ್ಟೆ ಕೆಲಸ ಮಾಡ್ದಲ್ವಾ? ಜನ ಯಾವ ರೀತಿ ಮಾಡಬೇಕು? ದಯಮಾಡಿ ಅದ್ರ ಬಗ್ಗೆ ಕಮೆಂಟ್ ಮಾಡಿ. ನಾಲಾಯಕ್ ಪೊಲೀಸರ, ನಿಮ್ಗೆ ಮಾನ ಮರ್ಯಾದೆ ಇಲ್ಲ ಕಣ್ರ.
ಎಲ್ಲೋದ್ರು ಸರ್? ಸರ್ ತಗೊಳ್ಳಿ ಸರ್, ತಗೊಂಡು ಅದ್ರ ಮೇಲೆ ಏನ್ ಬರ್ದಿದೀವಿ ಅನ್ನೋದ್ರ ಬಗ್ಗೆ ಆಕ್ಷನ್ ತಗೋಬೇಕಲ್ಲ ಸರ್.
ಗೊತ್ತಿಲ್ಲಮ್ಮ. ನಾನಲ್ಲಮ್ಮ ಕಂಪ್ಲೇಂಟ್ ತಗೊಳ್ಳೋದು. ಕಂಪ್ಲೇಂಟ್ ತಗೊಳಕ್ಕೆ ಅಂತಾನೆ ಅಲ್ಲಿ ASI ಇದಾರೆ.
ಅವ್ರು ಏಕಾಏಕಿ ಹಿಂಗ್ ಅಂದ್ಬಿಟ್ರೆ ಹೆಂಗ್ ಸರ್ ಅವರು?
ಇಲ್ಲಿ ಕೇಳಿಸ್ಕೊಳಮ್ಮ, ಕಂಪ್ಲೇಂಟ್ ತಗೊಳಕ್ಕೆ ಅಂತ ಒಬ್ಬ ASI ಕುಂತಿರ್ತಾರೆ, SHO ಅವರಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದು ಸಂಬಂಧಪಟ್ಟಂತೆ ಒಂದು ವಾರ ಸಬ್ ಇನ್ಸ್ಪೆಕ್ಟರ್ ಇದ್ದಾರೆ. ಸಬ್ ಇನ್ಸ್ಪೆಕ್ಟರ್ ಮೀಟ್ ಮಾಡು. ನನ್ನ ಹತ್ರ ಬಂದು ತಗೊಳ್ಳಿ ಸರ್ ಅಂತ ನಾನೇ ತಗೊಳ್ಳಿ.
ಅಲ್ಲ, ಇವ್ರ ಹತ್ರ ಹೋಗಿ ಮಾತಾಡ.
ಹೊರಗಡೆ ಹೋದ್ರು ನೋಡಮ್ಮ, ಎಲ್ಲಿದ್ದಾರೆ? ಚೇಂಬರ್ ಮೇಲೆ ಇರ್ತಾರೆ ನೋಡು, ಅವ್ರ ಚೇಂಬರ್ ಅಲ್ಲಿ. ನೀವು ತುಂಬಾ ಬುದ್ಧಿವಂತರ ತರ ಆಕ್ಟ್ ಮಾಡೋದ್ ಬೇಡ. ನಿಮ್ಮ ಕಂಪ್ಲೇಂಟ್ ನಾವು ತಗೊಳ್ಳದೆ.
ಬುದ್ಧಿವಂತರ ಸರ್ ಅಲ್ಲ ಸರ್, ನಿಮ್ಮ ಮಗಳು ಕಳ್ದೋಗಿದ್ರೆ ನೀವೇನ್ ಮಾಡ್ತಿದ್ರಿ?
ನಿಧಾನಕ್ಕೆ ಮಾತಾಡ, ನಿಧಾನಕ್ಕೆ ಮಾತಾಡಮ್ಮ, ನಿಧಾನಕ್ಕೆ ಮಾತಾಡಮ್ಮ, ನಿಧಾನಕ್ಕೆ ಮಾತಾಡು.
ನಿಮ್ಮ ಮಗಳು ಇಲ್ಲ ಪೊಲೀಸ್ ಆಫೀಸರ್ ಮಗಳು ಹೋಗಿದ್ರೆ ಏನ್ ಮಾಡ್ತಿದ್ರಿ ಸರ್?
ಸ್ಟೇಷನ್ ಅಲ್ಲಿ ನಿಧಾನಕ್ಕೆ ಮಾತಾಡು.
ಹೇಳಿ ಸರ್, ಹೇಳಿ ಸರ್.
ನಿನ್ ಸಮಸ್ಯೆ ನಾವು ಕೇಳಲ್ಲ ಅಂತ ಎಲ್ಲೂ ಹೇಳಿಲ್ಲ.
ಹ್ಮ್ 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 ಹ್ಮ್
ಆಲ್ರೆಡಿ ಕಂಪ್ಲೇಂಟ್ ತಗೊಂಡಿದೀವಿ, ದುಡ್ಡು ಕೊಟ್ಟಿದೀವಿ, ಎಲ್ಲ ಆಗಿದೆ. ಈಗ ಇನ್ಸ್ಪೆಕ್ಟರ್ ಮಾತಾಡಿದಾರೆ, ಅಲ್ಲಿ ಕಂಪ್ಲೇಂಟ್ ಕೊಡಿ. ಅಲ್ಲಿ ಬಸವರಾಜ್ ಅಂತ ASI ಇರ್ತಾರೆ, ಅಲ್ಲಿ ಕಂಪ್ಲೇಂಟ್ ಕೊಡು.
ಹ್ಮ್ ಹ್ಮ್ ನಾವು ಬುದ್ಧಿವಂತರಾಗಿದ್ರೆ ಇಲ್ಲಿಗೇನ್ ಬರ್ಬೇಕಿತ್ತು ಸರ್?
ಅಲ್ಲಿ ಕಂಪ್ಲೇಂಟ್ ಕೊಡು ಹೋಗಮ್ಮ.
ಹಾ, ಅಲ್ಲಲ್ಲ ಅಲ್ಲಲ್ಲ, ಪರವಾಗಿಲ್ಲ.
ನಿನ್ ಮೊಬೈಲ್ ಹಿಡ್ಕೊಂಡಿರೋದು ನಮಗೆ ಗೊತ್ತು, ನೀನ್ ರೆಕಾರ್ಡ್ ಮಾಡ್ತೀನಿ ಅಂತ ಗೊತ್ತು, ನಮ್ಗೇನ್ ಸಮಸ್ಯೆ ಅಲ್ಲ ನೋಡಮ್ಮ.
ಈಗ ನಿಮ್ಮ ಮಗಳೇ ಇಲ್ಲ ಯಾರು ಪೊಲೀಸ್ ಆಫೀಸರ್ ಮಗಳ ಮಿಸ್ ಆಗಿದ್ರೆ ಏನ್ ಮಾಡ್ತಿದ್ರು ನೀವು ಸರ್?
ಈಗ ಈ ನೋಡಮ್ಮ, ಪೊಲೀಸ್ ಮಗಳಾದ್ರೂ ಅಷ್ಟೇ, ಯಾರ ಮಗಳಾದ್ರೂ ಅಷ್ಟೇ, ಕಂಪ್ಲೇಂಟ್ ನೀವು ಅಲ್ಲಿ ಕಂಪ್ಲೇಂಟ್ ಕೊಡಿ ಅಂತ ಹೇಳಿದ್ರು ಇನ್ಸ್ಪೆಕ್ಟರ್, ನಿಮ್ಗೆ ಅದನ್ನೇ ಹೇಳಿದ್ರು, ಅಲ್ಲಿ ಕಂಪ್ಲೇಂಟ್ ಕೊಡಮ್ಮ ಅಂತ.
ಹೀಗೆ ಬಿಹೇವ್ ಮಾಡ್ತಿದ್ರಾ? ಹೌದು, ಎಲ್ರು ಮನುಷ್ಯರೇ. ಹ್ಮ್ ಹ್ಮ್ ಅವ್ರೇನು ಆತರ ಬಿಹೇವ್ ಮಾಡಿದ್ರೆ ಹೆಂಗ್ ಕೊಡೋದು ನಾವು? ಮುಖ ನೋಡಿ ಮಣೆ ಹಾಕ್ತಾರಲ್ಲ ಸರ್ ಸ್ಟೇಷನ್ ಬಂದ್ರೆ.
ನಿನ್ ಮೊಬೈಲ್ ಆ ಕಡೆ ಇಟ್ಬಿಟ್ಟು ದಯವಿಟ್ಟು ಅಲ್ಲಿ ಹೋಗ್ಬಿಟ್ಟು ನೀನ್ ಮಾಡ್ತಿದ್ರೆ ಚೆನ್ನಾಗ್ ಗೊತ್ತಮ್ಮ, ನೀನ್ ರೆಕಾರ್ಡ್ ಮಾಡಿದ್ರೆ ನಮ್ಗೇನು ಸಮಸ್ಯೆ ಇಲ್ಲ
ಮೊಬೈಲ್ ಅಲ್ಲಿ ನಾವೇನು ಮಾಡ್ತಿಲ್ಲ. ಹಾ, ಅದಕ್ಕೆ ಅಷ್ಟು ವಿನಯವಾಗಿ ಮಾತಾಡ್ತಿದ್ದೀರಾ, ಅಷ್ಟಕ್ಕೆ ಅಷ್ಟು ವಿನಯವಾಗಿ ಮಾತಾಡ್ತಿದ್ದೀರಾ. ಕೆಲ್ಸ ಮಾಡಿ ತೋರ್ಸಿ ಸರ್, ಕಾಕಿ ಬಟ್ಟೆ ಹಾಕೋದ್ ದೊಡ್ಡದಲ್ಲ.
ನೋಡಮ್ಮ. ನಾನು ಸ್ಟೇಷನ್ ರೈಟ್ರು, ಕೇಳಿಸ್ಕೊಂಡಿಲ್ಲ, ಕೇಳಿಸ್ಕೊಳಮ್ಮ.
ಅಲ್ಲೆಲ್ಲ ಬರ್ತೀರಾ, ವೈರಲ್ ಆಗ್ತೀರಾ ನೋಡ್ಕೊಳ್ಳಿ ನಿಮ್ ಇಡೀ ಸ್ಟೇಷನ್. ಅಲ್ಲ ಸರ್, ನನ್ನ ಮಗಳು 17 ವರ್ಷದ ಮಗಳು, ಆ ನೋವು ಎತ್ತಿದಿಂದ ನನಗ್ ಗೊತ್ತಾಗತ್ತೆ.
ನಾನು ನೋಡಮ್ಮ, ನಿಮ್ ಇನ್ಸ್ಪೆಕ್ಟರ್ ಈಗ ತಾನೇ ಹೇಳಿದಾರೆ ಕಂಪ್ಲೇಂಟ್ ಕೊಡಿ ಅಂತ ಹೇಳಿ, ನೀವು ಕಂಪ್ಲೇಂಟ್ ಕೊಟ್ಟಿದ್ದೀನಿ ಅಂತ ಹೇಳಿದ್ರೆ.
ನಿಮ್ಮ ಮಗಳೇ ಆಗಿದ್ದಿದ್ರೆ ಗೊತ್ತಾಗಿರೋದು. ಏನು ಇಷ್ಟೊಂದು ಮೋಸನಾ ಈ ಸ್ಟೇಷನ್ ಅಲ್ಲಿ? ಹಾ, ಇಷ್ಟೊಂದು ಮೋಸನ ಸರ್? ಮುಖ ನೋಡಿ ಮಣೆ ಹಾಕ್ತಾರಲ್ಲ ಸರ್, ಕಚ್ಚಡ ನನ್ನ ಮಕ್ಕಳು. ಅವ್ರ ಮಕ್ಕಳೇ ಯಾರಾದ್ರೂ ಮಿಸ್ ಆಗಿದ್ರೇನೋ, ಅವ್ರಿಗೆ ಹಿಂಗ್ ಅನ್ಯಾಯ ಆಗಿದ್ರು ಸುಮ್ಮನೆ ಬಿಡ್ತಿದ್ರ? ನಾಗಲಕ್ಷ್ಮಿ ಚೌಧರಿ ಮೇಡಮ್, ದಯವಿಟ್ಟು ನೀವು ಮಹಿಳಾ ಆಯೋಜಕರಾಗಿ ನಿಜ ಆಗಿದ್ರೆ ದಯವಿಟ್ಟು ನೀವು ನ್ಯಾಯ ಕೊಡಿಸ್ಬೇಕು. ಈ ಸ್ಟೇಷನ್ ಅಲ್ಲಿ ಪ್ರತಿಯೊಬ್ಬರು ಸಸ್ಪೆಂಡ್ ಮಾಡಿಸ್ಬೇಕು. ನಂಗ್ ನ್ಯಾಯ ಕೊಡಿಸ್ಬೇಕು ತಾಯಿ. ಯಾವ ನನ್ನ ಪೊಲೀಸ್ ಅಧಿಕಾರಿ ಮಗಳು ಓಡೋಗಿದ್ದಿದ್ರೆ ಸುಮ್ನಿರ್ತಿದ್ರ? ಯಾಕೆ ನಮ್ಮ ಮಕ್ಕಳು ಮಕ್ಕಳಲ್ವಾ? ಬಡವ್ರ ಮಕ್ಕಳು ಮಕ್ಕಳಲ್ವಾ? ನಾವು ಮನುಷ್ಯರಲ್ವಾ ನಿಮ್ ಕಣ್ಣಿಗೆ? ನೋಡಿ ಎಷ್ಟು ದೌರ್ಜನ್ಯವಾಗಿ ಪೊಲೀಸರು ಎಷ್ಟು ಮುಖ ನೋಡಿ ಮಣೆ ಹಾಕ್ತಾರೆ ಮೇಡಮ್. ನಿಮ್ಮ ಹತ್ರ 6 ತಿಂಗಳಿಂದ ಬರ್ತಿದೀವಿ, ನೀವು ಏನು ದಬ್ಬಾಕದಷ್ಟಲ್ಲೇ ಇದೆ. ಸ್ಟೇಷನ್ಗೆ ಹೋಗಿ ಅಂತೀರಲ್ಲ, ಸ್ಟೇಷನ್ ಅಲ್ಲಿ ಎಲ್ಲಿ ನ್ಯಾಯ ಇದೆ? ಮುಖ ನೋಡಿ ಆಕ್ಷನ್ ತಗೋತಾರೆ. ಇದಕ್ಕೇನ ಸ್ಟೇಷನ್ಗಳು? ಶಿವಸ್ವಾಮಿ ಪೊಲೀಸ್ನವ್ರು ಇಷ್ಟು ರೂಡಾಗಿ ಬಿಹೇವ್ ಮಾಡಿದ್ರು, ಮತ್ತೆ ಇನ್ನೊಬ್ರ ಹೆಸರು ನನಗೆ ಗೊತ್ತಿಲ್ಲ. ಇನ್ನೇನಕ್ ಮೇಡಮ್ ನಾವು ಸ್ಟೇಷನ್ ಬರ್ಬೇಕು? ಏನ್ ಮಾಡ್ಬೇಕು ನಾವ್ ಹೇಳಿ? ಮಗಳು ಹೋದ್ಲು ಅಂತ ಬಿಟ್ಬಿಡ್ಬೇಕಾ? ಅತ್ತೆ ಮನವ್ರು ನರಕ ತೋರ್ಸಿದ್ರು, ಅನುಭವಿಸ್ಕೊಂಡ್ ಸತ್ತೋಗ್ಬೇಕಾ ನಾವು? ಇನ್ನೇನಕ್ ನೀವ್ ಇದೀರಾ? ನಮ್ಗೆ ಅರ್ಥ ಆಗ್ತಿಲ್ಲ. ಸುಜಿತ್ ಅವರೇ, ಮಹಿಳಾ ಆಯೋಗದ ಅಧ್ಯಕ್ಷರ ಪಿ ಅವರೇ, ಸುಜಿತ್ ಅವರೇ, ಇವಾಗ್ಲಾದ್ರೂ ಕಣ್ಣು ತೆಗೀರಿ, ಹೆಣ್ಣು ಮಕ್ಳಿಗೆ ನ್ಯಾಯ ಕೊಡಿ. ಇಂಥ ಸ್ಟೇಷನ್ಗಳನ್ನ ಬೂಟಲ್ಲಿ ಹೊಡೀರಿ.